ಸೊ ಇನ್ನ ಯಾವುದೇ ವಿಷಯನೂ ಕ್ಯಾರಿ ಮಾಡ್ದಲೇ ಇರುವಂಥ Tanisha ಅವರು ಎಲಿಮಿನೇಟ್ ಆಗಿ ಹೊರಗೆ ಬರೋತ್ತಿಗೆ ಸಂಗೀತ ಅವ್ರನ್ನ ಹಗ್ಗೆ ಮಾಡಲ್ಲ, ಒಂದು ಹಗ್ ಮಾಡಿ ಬರ್ತೀನಿ ಅಂತ ಒಂದು ಬಾಯಿ ಕೂಡ ಹೇಳೋದಿಲ್ಲ. ಆ್ಯಂಡ್ ಅದು ಅವರಿಗೆ ನೀವು ಮನೆಯಿಂದ ಹೊರಗೆ ಹೋದ್ಮೇಲೆ ಅವ್ರು ಒಂದು ಮಾತು ವಿನಯ್ ಜೊತೆ ಮಾತಾಡ್ತಾ ಇರ್ತಾರೆ, ಅಷ್ಟು ನಾನು ಕೆಟ್ಟವಳಾಗ್ಬಿಟ್ನಾ, ಅಷ್ಟು ಅವ್ರಿಗೆ ನಾನು ಬೇಡವಾಗೋದ್ನ, ಒಂದು ಹಗ್ ಮಾಡ್ಬೋದಿತ್ತಲ್ಲ, ಒಳ್ಳೆ ರೀತಿನಲ್ಲಿ ಹೋಗ್ಬೋದಿತ್ತಲ್ಲ ಅಂತ ಸಂಗೀತ ಅವ್ರು ಹೇಳ್ತಾರೆ. ಆ್ಯಂಡ್ ಇದ್ರ ಜೊತೆಗೆ ತುಂಬಾನೇ ಎಲ್ಲ ಕಡೆ ಡಿಸ್ಕಷನ್ ಆದಂಥ ಒಂದು ನಿಮ್ಮ ಡೈಲಾಗ್ ಅಥವಾ ಸ್ಟೇಟ್ಮೆಂಟ್ ಏನಿತ್ತು ಅಂತಂದ್ರೆ, ಶೃಂಗೇರಿಗೆ ಹೋಗ್ಬಿಟ್ಟು ರೆಸ್ಪೆಕ್ಟ್ ಕೊಡೋದು ಹೇಗೆ ಅನ್ನೋದನ್ನ ಕಲ್ತ್ಕೊಂಡ್ಬರ್ತೀನಿ ಅಂತ. ಅದೆಲ್ಲೋ ಬೇಡಿತ್ತು ಅಂತ ಅನ್ಸುತ್ತಾ?
ಸಿ, ನಾನು ಮನೆ ಒಳಗಡೆ ಆಗಲಿ ಮನೆ ಹೊರಗಡೆ ಆಗಲಿ ಏನು ಮಾಡ್ತೀನಿ ಅದನ್ನು ರಿಗ್ರೆಟ್ ಮಾಡಲ್ಲ. ನನಗೇನು ಅನಿಸುತ್ತೋ ನಾನು ಅದನ್ನು ಖಂಡಿತವಾಗ್ಲೂ ನನಗನ್ಸಿದ್ದನ್ನು ನನಗೋಸ್ಕರ ಮಾಡಿರ್ತೇನೆ ನಾನು. ಅವರು ಹಗ್ ಮಾಡೋಕ್ಕೆ ನನಗೆ, ಅವರನ್ನು ಹಗ್ ಮಾಡೋದಕ್ಕೆ ನನಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ಕೆಲ ದಿನಗಳಿಂದ ಅವರು ನಡ್ಕೊಂಡಂಥ ರೀತಿ ನಮ್ಮಲ್ಲಿ ಯಾವುದೇ ರೀತಿಯಾದ ಬಾಂಧವ್ಯ ಉಳ್ಕೊಳ್ದೇ ಇರೋ ಹಾಗೆ ಮಾಡ್ತು. ಈಗ ಎಕ್ಸಾಂಪಲ್ ನೀತುನೋ ಗೌರಿಶಂಕರೋ ಇವರನ್ನು ತಗೊಂಡ್ರೆ ನಮ್ಮಲ್ಲಿ ಅಂಥ ಬಾಂಡಿಂಗ್ ಬೆಳೆದಿರಲಿಲ್ಲ. So I can ignore pretty quickly. ಇವ್ರದ್ದು ಹಾಗಿರಲಿಲ್ಲ, ಇವ್ರು ಒಳ್ಳೆ ಸ್ನೇಹಿತರಾಗಿದ್ದರು. ಸ್ನೇಹಿತರಾಗಿದ್ದು ನನ್ನ ಯಾವ ಪ್ಲಸ್ಸನ್ನು ಅವರು ಮೆಚ್ಕೋತಾ ಇದ್ರೋ ಅದನ್ನೇ ಅವ್ರಿಗೆ ಪರವಾಗಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಉಲ್ಟಾ ಮಾತಾಡ್ತಾ ಬಂದರು. ಆ್ಯಂಡ್ ಮಾತಾಡ್ದಾಗ್ಲೂ ನಾವು ತುಂಬ ಭಾಳಷ್ಟು ಜಾಗದಲ್ಲಿ ನಾನು ಅದನ್ನು ಇಗ್ನೋರ್ ಮಾಡಿದ್ದೀನಿ. ಚಿಕ್ಕ ಹುಡುಗಿ ಏನೋ ಮಾತಾಡ್ತಿದೆ ಬಿಡು ಅನ್ನೋ ರೀತಿನಲ್ಲಿ ನಾನು ತೊಗೊಂಡಿದ್ದೀನಿ. ಯಾಕಂದರೆ ಮೊದಲಿಂದನೂ ನಾನು ಅವಳನ್ನು ಟ್ರೀಟ್ ಮಾಡಿದ ಹಾಗೇನೆ. ಈ ಸಲಿಗೆ ಅವಳು ಇವಳು ಅಂತ ಬರೋ ಸಲಿಗೆನೂ ಅದರಿಂದನೇ ಬರೋದು. ನಮ್ಮ ಮಾತೇ ಹೋಗ್ತಾ ಹೋಗ್ತಾ ನೀವು ತಾವು ಅಂತ ಆಗ್ಬಿಡ್ತು. ನಮ್ಗೆ ಏನು ಸಲಿಗೆ ಇತ್ತು ಅದು ಹೋಗ್ತಾ ಹೋಗ್ತಾ ನೀವು ತಾವು ಅಂತ ಆಗೋಯ್ತು. It's just because the way she reacted for every word. ನಮ್ಮಲ್ಲಿ ಏನು ಸಲಿಗೆ ಇತ್ತಲ್ಲ, ಆ ಸಲಿಗೆನಲ್ಲಿ ಬಾ ಕೂತ್ಕೋ, ತೊಡೆ ಮೇಲೆ ಕೂತ್ಕೋ, ಕೋತಿಮರಿ, ಈ ಥರದ್ದೆಲ್ಲ ತುಂಬ ಚೆನ್ನಾಗಿ ಬರ್ತಿತ್ತು ಅವ್ರಿಗೆ. ಅದೇನೇ ನಾನೇನೋ ಅವ್ರನ್ನ ಅಂಡರ್ ಎಸ್ಟಿಮೇಟ್ ಮಾಡ್ತಿದ್ದೀನಿ ಅನ್ನೋ ಹಂಗೆ ಕಾಣಿಸ್ತು. ಒಂದು ಸುದೀಪ್ ಸರ್ ಮಾತಾಡ್ತಾ ಇರಬೇಕಾದ್ರೆ ಎಪಿಸೋಡ್ನಲ್ಲಿ ಹೇಳ್ತಾರೆ, ಲೈಕ್ ನಾನು ಒಂದು ಮಾತು ಹೇಳ್ತೀನಿ, ನಾವು ಅವಳೊಂದು ಮಗು ಥರ ನೋಡ್ಕೊಂಡಿದ್ದೀವಿ ಅಥವಾ ಮಗು ಥರ ಟ್ರೀಟ್ ಮಾಡಿದ್ದೀವಿ ಅಂತ. ನಾನು ಹೇಳಿದ್ದು ಪ್ರೀತಿ, ಸಹನೆ, ಕರುಣೆಯಿಂದ. ಅವ್ರು ತೊಗೊಂಡಿದ್ದು ನಾನು ಸಣ್ಣವಳು ಅನ್ನೋ ಥರ, ಚೈಲ್ಡು ಅನ್ನೋ ಥರ ಟ್ರೀಟ್ ಮಾಡ್ತಾರೆ.
ಚೈಲ್ಡ್
See, there's a way of understanding for everything. ಅಲ್ಲಿ ಡಿಸ್ಕಸ್ ಆಗ್ತಿದ್ದಿದೆ ಅದು. ಆಮೇಲೆ ಸುದೀಪ್ ಸರ್ ಕೂಡ ನನ್ನನ್ನು ರೇಗಿಸ್ತಾರೆ, Tanisha ತಾಯಿ ಬೇಡ ನಮಗೆ ಇಲ್ಲಿ ಅಂತ ಅಂದ್ಬಿಟ್ಟು. So that bonding broke there. Break ಆದಮೇಲೆ ನೀವು ಏನು ಮಾತಾಡ್ತೀರಾ that matters a lot. So break ಆದಮೇಲೆ ಅವರೇ ಬರ್ತಾರೆ, ಸಾರಿ ಕೇಳ್ತಾರೆ, ಅವರೇ ಬರ್ತಾರೆ, ಸಲಿಗೆಯಿಂದ ಇರ್ತಾರೆ, ಹೋಗ್ತಾರೆ, ಅಲ್ಲೆಲ್ಲೋ ಸಲಿಗೆಯಿಂದ ಇರ್ತಾರೆ, ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೆ. ನಿನ್ನೆ ಯಾರೋ ಒಬ್ಬ ಪಾಪ ಫ್ಯಾನ್ ನನಗೆ ಫಾರ್ವರ್ಡ್ ಮಾಡಿದರು, ಅವರು ನಮ್ಮ ಫ್ರೆಂಡ್ಶಿಪ್ನ ಟೈಮ್ ಪಾಸ್ ಅಂತ ಹೇಳಿದ್ದಂಥ ಒಂದು ವಿಡಿಯೋನ ನನಗೆ ಫಾರ್ವರ್ಡ್ ಮಾಡಿದರು. ಅದು ಗೊತ್ತಿರಲಿಲ್ಲ ನನಗೆ ಆ್ಯಕ್ಚುಲಿ, ನೆನ್ನೆನೇ ಗೊತ್ತಾಗಿದ್ದು. ನಿನ್ನೆ ಸಂಜೆ, ನಿನ್ನೆ ರಾತ್ರಿ ನೀವು ಇಂಟರ್ವ್ಯೂ ಎಲ್ಲ ಮುಗಿಸ್ಕೊಂಡು ಹೋದ್ಮೇಲೆ ನನಗೆ ಗೊತ್ತಾಗಿದ್ದಂಥದ್ದು. See, if you really treating a person as time pass, ಮತ್ತು ಯಾಕೆ ಅಷ್ಟೆಲ್ಲ ಡ್ರಾಮಾ? ನೀನು ಟೈಮ್ ಪಾಸ್ ಅಂತ ನೀನೇ ಒಪ್ಕೊಂಡ್ಮೇಲೆ ಇಷ್ಟು ಡ್ರಾಮಾ ಮಾಡೋ ಅವಶ್ಯಕತೆ ಏನಿದೆ? ಆ್ಯಂಡ್ ಬರಬೇಕಾದ್ರೆ ಹಗ್ ಮಾಡಲಿಲ್ಲ ಅನ್ನೋದಕ್ಕೆ ಮೇಜರ್ ರೀಸನ್ನು ಒಂದು 2-3 ವಾರದಿಂದ ಬಹಳಷ್ಟು ಕಿರಿಕಿರಿಗಳಾಗ್ತಾಯಿದ್ವು. ಎಲ್ಲವೂ ನಾನ್ಸೆನ್ಸ್ ಅಂತ ಅನಿಸಿತ್ತು ನನಗೆ.
ಈಗ ನಾನೊಂದು ವ್ಯಕ್ತಿ, ನಾನು ಮೆಚೂರ್ಡಾಗಿ ಒಂದು ವಿಷಯಗಳನ್ನ ಹ್ಯಾಂಡಲ್ ಮಾಡ್ತೀನಿ, ಒಂದಷ್ಟು ವಿಷಯಗಳನ್ನ ಮೆಚೂರ್ಡಾಗಿ ಹ್ಯಾಂಡಲ್ ಮಾಡ್ತೀನಿ ಅಂತ ಅನ್ಬೇಕಾದ್ರೆ, ನೀನು ಅನ್ವಾಂಟೆಡ್ ವಿಚಾರಗಳನ್ನು ತೊಗೊಂಡು ದೊಡ್ಡದು ಮಾಡೋಕ್ಕೆ ಬಂದೆ ಅಂತಂದರೆ I definitely ignore you. And ನೀನು ಹೇಳಿದ ಮಾತನ್ನು ನೀನೇ ಒಪ್ಕೊಳ್ಳೋಕೆ ರೆಡಿ ಇಲ್ಲ, ಬೇರೆ ಇನ್ಯಾರೋ ಒಪ್ಕೊಂಡಿಲ್ಲ ಅನ್ನೋದನ್ನು ಹೈಲೈಟ್ ಮಾಡೋಕ್ಕೆ ಬರುತ್ತೆ ನಿನಗೆ. ನೀನು ಆಡಿದ ಮಾತು ಅಥವಾ ನೀನು ನಡ್ಕೊಂಡಂಥ ರೀತಿನ ಇಲ್ಲ ಇಲ್ಲ ನಾನು ಅದನ್ನು ಹೇಳೇ ಇಲ್ಲ. ಈ ಅದೇ ಒಂದೆರಡು ವಿಚಾರಗಳನ್ನು ನಾನು ಹೇಳಿದ್ದೀನಿ, ಅಂದರೆ ಡ್ರೆಸ್ಸಿಂಗ್ ರೂಮ್ನಲ್ಲಿ ಮಾತಾಡುವಂಥ ಕೆಲವೊಂದು ವಿಚಾರಗಳಾಗಿರ್ಬೋದು. ಅವರು ಕನ್ಫೆಸ್ ಮಾಡ್ಕೋಬೇಕು ಅಂತಂದಾಗ ಕ್ಯಾಮ್ರಾ ಇಲ್ದಿರೋ ಜಾಗ ನೋಡಿ ಆ ಜಾಗದಲ್ಲಿ ಕನ್ಫೆಸ್ ಮಾಡಿಕೊಂಡು, ಇಲ್ಲ ತನು ನಾನು ಇನ್ನು ಯಾವತ್ತೂ ಈ ಥರ ತಪ್ಪು ಮಾಡಲ್ಲ, ನಾನು ಹೆಂಗೆ ಬಿಹೇವ್ ಮಾಡಿದೆ, I hate that Sangeetha, I hate myself, ಆ ಥರ ಇರೋರನ್ನ ನನಗೆ ಕೆಟ್ಟ ಬುದ್ಧಿ ಇದೆ, ಅವ್ರಾಗ ಅವರೇ ಒಪ್ಕೊಂಡಿರೋಂಥ ವಿಚಾರವನ್ನು ಕೆಲವೊಂದು ಕೋಪ ಬಂದಾಗ ನಾವು ಎಕ್ಸ್ಪ್ರೆಸ್ ಮಾಡ್ತೀವಿ. ಎಲ್ಲ ಅವ್ರು ಹೇಳ್ದಂಥ ಎಲ್ಲ ವಿಚಾರಗಳನ್ನ ನಾನೇನು ಎಕ್ಸ್ಪ್ರೆಸ್ ಮಾಡಲಿಲ್ಲ. ಒಂದು ಎರಡು ಮೂರು ನನಗೇನು ಇಷ್ಟ ಆಗಲಿಲ್ಲ. ಆ್ಯಂಡ್ ಈ ಡಬಲ್ ಸ್ಟ್ಯಾಂಡರ್ಡ್ಸ್ ಅಂತ ಬಂದಾಗ ನಾನು ಅದನ್ನು ಎಕ್ಸ್ಪ್ರೆಸ್ ಮಾಡಿದೆ. ಅವ್ರು ಇದ್ದಾರೆ ಆ ರೀತಿ ಇದ್ದಾಗ ನಾನು ಹೇಳ್ತೀನಿ. ಅದೇ ಕಂಟೆಸ್ಟೆಂಟು ಹೇಗೆ ಮಾಡ್ತಿದ್ದಾರೆ ಅಂತ ಕೇಳಿದಾಗ ನಾನು ಅವರನ್ನೇ ಮೊದಲನೇ ಸ್ಥಾನದಲ್ಲಿ ನಿಲ್ಲಿಸಿ ನಾನು ಅವ್ರಿಗೆ ಟಿಕೆಟ್ ಕೊಡೋದಕ್ಕೆ ವೋಟ್ ಮಾಡಿದೆ. So there's a lot of difference between the personal things and ಏನಂತಾರೆ ಕಾಂಪಿಟೇಷನ್ ಅಂತ ಬಂದಾಗ. ಕಾಂಪಿಟೇಷನ್ ಅಂತ ಬಂದಾಗ ಅವ್ರಿಗೆ ಬೇಕಾಗಿದ್ದನ್ನು ಒಳ್ಳೇದು ಮಾಡ್ತಿದ್ದಾರೋ ಕೆಟ್ಟದ್ದು ಮಾಡ್ತಿದ್ದಾರೋ ಅವ್ರಿಗೆ ಬೇಕಾದ್ದನ್ನು ಅವ್ರು ಮಾಡ್ತಿದ್ದಾರೆ, ಮುಂದೆ ಹೋಗ್ತಿದ್ದಾರೆ. That as a contestant anybody can accept. But as a person ಅವ್ರು ಬಿಹೇವ್ ಮಾಡ್ತಿದ್ದಂಥ ರೀತಿ ನನಗೆ ಇಷ್ಟ ಆಗದೆ ಇದ್ದಿದ್ದರಿಂದ ಆ್ಯಂಡ್ ಬೇರೆ ಏನೂ ಸಿಗಲಿಲ್ಲ ಅಂದಾಗ ರೂಢಾಗಿ ಮಾತಾಡ್ತಾರೆ ಅಂತ ನಿಲ್ಲಿಸ್ತಾರೆ. ಇನ್ನೇನು ಅವ್ರಿಗೆ ಟಾಪಿಕ್ಕೇ ಇಲ್ಲ ಹೇಳೋಕ್ಕೆ ಅಂದಾಗ ರೆಸ್ಪೆಕ್ಟ್ ಕೊಡಲಿಲ್ಲ ಅಂತಾರೆ. ನಿನಗೆ ರೆಸ್ಪೆಕ್ಟ್ ಕೊಡಲಿಲ್ಲ ಅಂತಂದರೆ ನೀನು ಆ ಸ್ಪಾಟಲ್ಲಿ ಕೇಳಬೇಕಿತ್ತು. ನಾಮಿನೇಷನ್ ಅಂತ ಬರಬೇಕಾದ್ರೆ ಯಾಕೆ ಬಂದ್ಬಿಟ್ಟು ಲೇಬಲ್ ಮಾಡ್ತೀಯಾ? Don't do that. And ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿರೋಂಥ ರೆಸ್ಪೆಕ್ಟ್ನ ನನಗೆ ಬೇರೆ ಎಲ್ಲೂ ಹುಡ್ಕೊಂಬರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಅವ್ರ ಹೆಸರು ಕಂಟಿನ್ಯೂಟಿ ಏನಿದೆ ನಾನು ಅದನ್ನು ತೊಗೊಂಡಿದ್ದೀನಿ. ಬಿಟ್ಟರೆ I don't have any problem with the place. I don't have any ಏನಂದರೆ ಪ್ಲೇಸ್ಗೆ ಹೇಳಿ ಪ್ರಯೋಜನ ಇಲ್ಲ ಒಂದು. ಇನ್ನೊಂದು ಅದು ಒಂದು ನೆಪ, ಅವ್ರು ಕೊಡೋಂಥ ಒಂದು ನೆಪ ಏನಿದೆ ಅದನ್ನು ನಾನು ಅಲ್ಲೇ ಹೋಗಿ ಕಲಿಬೇಕಾಗುತ್ತೆ, because ಬೇರೆ ಎಲ್ಲೂ ನನಗೆ ಕಲಿಯೋಕ್ಕಾಗ್ತಿಲ್ಲ ಅಂತ ನೀವು ಹೇಳ್ತಿದ್ದೀರಾ. ಆ್ಯಂಡ್ ಯಾವುದನ್ನಾದರೂ ಒಂದು ಕಲಿತಿದ್ದೀವಿ ಅಂತ ಅಂದರೆ that is nothing wrong, I accept that. ನಾನು ಹೋಗಿ ಕಲ್ತ್ಕೋಬೇಕು ಅಂತಂದರೆ I will learn, maybe I not show it to you, that's all. ಯಾಕಂದರೆ ನೀವು ಎಕ್ಸ್ಪೆಕ್ಟ್ ಮಾಡ್ತಿರೋದನ್ನು ನನ್ನ ಕೈಯಲ್ಲಂತೂ ನಿಮಗೆ ಕೊಡೋಕ್ಕಾಗಲ್ಲ. ಬಟ್ ನನ್ನಲ್ಲಿ ಏನೋ ಒಂದು ಕಡಿಮೆ ಇದೆ ಅಂತ ನೀವೇನು ಪಾಯಿಂಟ್ ಔಟ್ ಮಾಡ್ತಿದ್ರೆ ನಾನು ಅದನ್ನು ಹೋಗಿ ಕಲ್ತ್ಕೊಂಬರ್ತೀನಿ. There is nothing wrong in learning.